ಬಸವಣ್ಣನವರ ಹುಟ್ಟಿರ್ತಕ್ಕಂಥ ಬಸವನ ಬಾಗೇವಾಡಿಯಿಂದ ಹಿಡಿದು, ಕೂಡಲ ಸಂಗಮದಿಂದ ಹಿಡಿದು, ಮಂಗಳವಾಡದಿಂದ ಕಲ್ಯಾಣದವರೆಗೆ ಹೋಗಿ ಕೊನೆಗೆ ಲಿಂಗೈಕ್ಯರಾಗಿರ್ತಕ್ಕಂಥ ಈ ಕೂಡಲ ಸಂಗಮದ ಸ್ಥಳವನ್ನ ಬಹಳ ಅಚ್ಚುಕಟ್ಟಾಗಿ ಇವತ್ತು ನಮ್ಮ ಘನ ಸರ್ಕಾರ ಅಭಿವೃದ್ಧಿಯನ್ನ ಮಾಡ್ತಾ ಇದೆ ಅನ್ನತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರಧಾರೆ. ಅದರ ಜೊತೆಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕರ್ನಾಟಕ ಸರ್ಕಾರದ ಒಂದು ದೊಡ್ಡ ಕೊಡುಗೆ ಏನು ಅಂತಂದ್ರೆ, ಈ ಪ್ರಾಧಿಕಾರವನ್ನ ಮಾಡಿದಾಗ ಜೆ ಎಚ್ ಪಟೇಲ್ರವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಂಪೂರ್ಣವಾದಂಥ ಒಂದು ಸಹಕಾರ ಕೊಟ್ಟಿದ್ದಕ್ಕಾಗಿ ಕರ್ನಾಟಕದಲ್ಲಿ ಈ ಪ್ರಾಧಿಕಾರ ಮೊಟ್ಟ ಮೊದಲಿಗೆ ಅಸ್ತಿತ್ವಕ್ಕೆ ಬಂತು ಅನ್ನತಕ್ಕಂಥದ್ದನ್ನು ನಾವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಇಂತಹ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅದು ಸಮಾಜವಾದದ ಚಿಂತನೆ ಇರ್ತಕ್ಕಂತಹ ಮಂತ್ರಿಗಳಿಗೆ ಮಾತ್ರ ಸಾಧ್ಯ. ಸಮಾಜವಾದದ ಕಳಕಳಿ ಇದ್ದವರಿಗೆ ಮಾತ್ರ, ನೊಂದವರಿಗೆ ಮಾತ್ರ ಬಸವಣ್ಣ ಅರ್ಥ ಆಗ್ತಾನೆ. ನೊಂದವರ ನೋವು ನೋಯದವರೆತ್ತಬಲ್ಲರು ಅನ್ನತಕ್ಕಂಥ ಮಾತು. ಇವತ್ತು ಸಿದ್ದರಾಮಯ್ಯನವರಿಗೆ ಕೆಳವರ್ಗದವರ, ನೊಂದವರ ಎಲ್ಲರ ನೋವು ಗೊತ್ತಿರುವುದರಿಂದ ಅವರು ಬಸವಣ್ಣನವರ ಆದರ್ಶನವನ್ನು ಇಟ್ಟುಕೊಂಡು ಈ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದವರೇ ಹದಿನೈದು ಸಂಪುಟಗಳನ್ನು ತಂದರು ಅನ್ನತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿರ್ತಕ್ಕಂಥದ್ದು ಇದೇ ಸರ್ಕಾರ. ಅದರ ಜೊತೆಗೆ ಬಿಜಾಪುರದ ಅಕ್ಕಮಹಾದೇವಿ ಯೂನಿವರ್ಸಿಟಿಗೆ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ ಇಟ್ಟಿರ್ತಕ್ಕಂಥದ್ದು ಇದೇ ಸರ್ಕಾರ. ಇದರ ಜೊತೆಗೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ಇದೇ ಸರ್ಕಾರ. ಅದರ ಜೊತೆಗೆ ಬಸವಾದಿ ಪ್ರಮಥರ ಭಾವಚಿತ್ರಗಳನ್ನ, ಕೇವಲ ಗರ್ಭಗುಡಿ ಸಂಸ್ಕೃತಿಯಲ್ಲಿ ಇದ್ದಂತ ಭಾವಚಿತ್ರಗಳನ್ನ ಇಡೀ ಸಮಾಜದವರಗಡೆ ತರಲಿಕ್ಕೆ ಎಲ್ಲಾ ಕಚೇರಿಗಳಿಗೆ, ಎಲ್ಲಾ ಶಾಲಾ ಕಾಲೇಜುಗಳಿಗೆ ತಂದಿರತಕ್ಕಂತಹ ಶ್ರೇಯಸ್ಸು ಇದೇ ಸರ್ಕಾರಕ್ಕೆ ದೊರೆಯುತ್ತದೆ ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗಿರ್ತಕ್ಕಂಥದ್ದು. ಈ ದಿಶೆಯ ಒಳಗಡೆ ಈ ಸರ್ಕಾರಕ್ಕೆ ಬಹಳ ಚಿರಋಣಿಯಾಗಿರಬೇಕು ನಾವೆಲ್ಲರೂ. ಯಾಕೆಂತ ಹೇಳಿದ್ರೆ ಬಸವಣ್ಣನವರ ದೀರ್ಘವಾದ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು, ಬಸವಣ್ಣನವರನ್ನ ಬಹಳ ಅತಿ ಅಮೂಲ್ಯವಾಗಿ ಉಳಿಸಿಕೊಂಡು ಬಂದಿರತಕ್ಕಂಥ ಸರ್ಕಾರ ಇದು. ಇಲ್ಲ ಅಂತ ಹೇಳಿದ್ರೆ ಸಂಪ್ರದಾಯವಾದಿಗಳ ಕೈಯಲ್ಲಿ ಬಸವಣ್ಣ ಸಿಲುಕಿ ದೇವಮಾನವನಾಗುವಂತ ದಿನಮಾನ ಕಾಲದಲ್ಲಿ ದೇವಮಾನವನಾಗುವುದಕ್ಕಿಂತ ಮನುಷ್ಯ ಸಮಾಜದ ಸಮ ಸಮಾಜಕ್ಕೆ ತಂದು ಬಸವಣ್ಣ ನಿಮ್ಮವನಂತ ಒಪ್ಪಿಸುವಂತ ಕಾರ್ಯವನ್ನ ಈ ಸರ್ಕಾರ ಮಾಡ್ತಾ ಇದೆಯಲ್ಲ, ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಸರ್ಕಾರವನ್ನ ನಾವು ಅಭಿನಂದಿಸಬೇಕಾಗ್ತದೆ ಅನ್ನತಕ್ಕಂಥ.